ಫಸ್ಟು ನೀವೇ ಫಸ್ಟು.
ನನಗೆ ಆನ್ ಟೈಮ್ ಬಂದು ಬಂದು ಅಭ್ಯಾಸ.
ಹಾಂ.
ನಮ್ಮ ಟೀಮ್ ಅವ್ರು ಬಂದಿದ್ದಾರೆ.
ಇಡ್ಲಿ ಆಯ್ತಾ ಮೇಡಮ್?
ಎಲ್ಲ ಆಯಿತು, ನಿಮ್ದಾಯ್ತಾ?
ಹ್ಞೂ, ಆಯಿತು ಮೇಡಮ್.
ಎಷ್ಟೊತ್ತಿಗೆ ಬಂದ್ರಿ ನೀವು?
ಮೇಡಮ್, ಮತ್ತೆ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಾ ಇದೆ.
ಎಸ್ ಎಸ್
ಸುದೀಪ್ ಸರ್ ಹೋಸ್ಟ್ ಮಾಡ್ತಾ ಇದ್ದಾರೆ, ಕನ್ಫರ್ಮ್ ಮಾಡಿದ್ರು.
ಹೌದು.
ಏನು ಅನಿಸ್ತಾ ಇದೆ?
ಏ, ತುಂಬ ಖುಷಿ. ನಮಗೆಲ್ಲ ಆಸೆ ಇದ್ದಿದ್ದು ಅದನ್ನೇ, ಅವರೇ ಬರಲಿ ಅಂತಲೇ ಇಷ್ಟ ಇದ್ದಿದ್ದು. ಸೊ ಈಗ ಅವರೇ ಬರ್ತಿದ್ದಾರೆ, ಖುಷಿ ಆಗ್ತಿದೆ. ಆ್ಯಂಡ್ ಮೋರ್ ಎಕ್ಸೈಟೆಡ್, ಯಾರು ಇರ್ತಾರೆ, ಹೇಗಿರುತ್ತೆ ಈ ಸೀಸನ್, ಹೇಗಿರುತ್ತೆ, ಎಷ್ಟು ಜಗಳ ಇರುತ್ತೆ.
ಹಾಂ.
ಮ್ಯಾಮ್, ಇನ್ನೂ ಇನ್ನೂ ಐದು ಸೀಸನ್ ಅವರೇ ಹೋಸ್ಟ್ ಮಾಡ್ತಿದ್ದಾರಂತೆ. ಈಗ ಬರೋ ಕಂಟೆಸ್ಟೆಂಟ್ಸ್ಗೆಲ್ಲ ಖುಷಿಯಾಗಿರುತ್ತೆ.
ಹ್ಞೂ.
ಹ್ಞೂ,
ನಿಮ್ಗೆ ಹೆಂಗೆ ಅನಿಸ್ತು ಮ್ಯಾಮ್ ಅದು?
ನಮಗೂ ಖುಷಿನೇ ಎಲ್ಲ, ಯಾಕೆಂದರೆ ಅವರಿದ್ರೇ ಚಂದ. ಆಮೇಲೆ ಚಂದ ಅನ್ನೋದಕ್ಕಿಂತ ನಮ್ಗೆ ಅಭ್ಯಾಸ ಅವರೇನೆ. ಬಿಗ್ ಬಾಸ್ ಅಂದರೆ ನನಗೆ ಅವರೇ ಖುಷಿನೇ.
ಮ್ಯಾಮ್, ಚಾನ್ಸ್ ಏನಾದರೂ ಸಿಕ್ಕಿದ್ರೆ ನೆಕ್ಸ್ಟ್ ಹೋಗ್ತೀರಾ?
ಸಾಕು, ಒಂದು one time one time experiences, it's not bad ಅಂತಲ್ಲ, ಅಥವಾ ಅದು ಅಯ್ಯೋ ಬೇಜಾರಾಯಿತು ಅಂತ ಖಂಡಿತ ಏನಿಲ್ಲ.
ಒಂದು ಹಾಂ.
ನನ್ನತನ ನಾನು ಉಳಿಸ್ಕೊಂಡೆ ಹಾಗೆ ಹೊರಗೆ ಬಂದೆ ಅನ್ನೋ ಖುಷಿ ಇದೆ.
ಬಸ್ ಬಟ್
ಅಲ್ಲ,
ಹೋಗ್ತೀನಿ,
ಗೆಸ್ಟ್ ಆಗಿ.
ಹಳಬ್ರಿಗೆಲ್ಲ.
ಅದು ಹೋಗಲ್ಲ ಅಂತ ಹೋಗ ಹೋಗೋದೇ ಇಲ್ಲ ಅಂತೇನು ಹೇಳಕ್ಕೆ ಹೋಗಲ್ಲ. ಹೋಗ್ತೀನಿ ಆ್ಯಸ್ ಎ ಗೆಸ್ಟ್ ಅಂತ ನೀವು ಹೇಳ್ತೀರ,
ಹಾಂ,
ಹಾಂ.
ಅವಾಗ ಹೋಗೇ. It's a very good platform.
Okay ma'am. Thank you.
ಒಂದಿನ ಎರಡು ದಿನ ಆದರೆ ಹೋಗಿ ಬರ್ತೀರ.
Thank you, thank you.
Thank you ma'am, thank you.
ಹೆಂಗಪ್ಪ ಎಲ್ಲಿ?